ಮತ್ತೆ ಸಿನಿಮಾ ಎಲ್ಲ ಹೆಂಗ್ ನಡೀತಾ ಇದೆ?
ಏ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆ, ಭಟ್ರು ಸರ್ದು ಒಂದು ಮಾಡ್ತಾ ಇದ್ದೀನಿ ಉಡಾಳ ಅಂತ. ಆ, ನಡೀತಾ ಇದೆ.
ಓಕೆ ಓಕೆ ನಂದು ಎಲ್ಲ ಓನ್ ಪ್ರಾಜೆಕ್ಟ್ಸ್ ನಡೀತಾ ಇದೆ.
ನಿಂದು? Super super.
ನೆಕ್ಸ್ಟ್ ವೀಕು ಸದಾ ಯಾರೋ ಸೂಸೈಡ್ ಮಾಡ್ಕೊಳ್ತಾರೆ ಅಂತ.
ಅಯ್ಯಯ್ಯೋ, ಹೇ ಬಾ ನೋಡೋಣ. ಅಯ್ಯ ಲೇ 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 ಅಯ್ಯೋ ನಿನ್ನ ಹೇ ಬರೇ ಬರಲಿ ಇಳಿಯ ಇಳಿಯ ಅಯ್ಯೋ ನಿನ್ ಲೇ ಏನಾಗಿದೆ ಯಾಕೋ ಸೂಸೈಡ್ ಮಾಡ್ಕೋತಾ ಇದೀಯಾ
ಏಯ್, ಇಳ್ಕೊ ಕೆಳಗಡೆ. ಇಳಿ.
ಬಿಡಿ ಸರ್ ನಾನು ಸಾಯ್ಬೇಕು ಬಿಡಿ ಸರ್
ಏ, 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 ಏ. ಸಾಯುವಂಥದ್ದೇನೋ ಆಗಿದೆ?
ಬದುಕಿದೇನ್ ಮಾಡ್ಲಿ ಸರ್?
ಏನಾಯ್ತಂತದ್ದು?
ದೊಡ್ಡ ಆಕ್ಟರ್ ಆಗ್ಬೇಕಂತ ಬೆಂಗಳೂರಿಗೆ ಬಂದೆ. ಇಲ್ಲಿ ನೋಡಿದ್ರೆ ಸೀರಿಯಲ್ ಅಲ್ಲಿ ಮಾಡಕ್ ಹೋದ್ರೆ ಡ್ರಾಮಾದಲ್ಲಿ ಮಾಡಿದ್ಯಾ ಅಂತ ಕೇಳ್ತಾರೆ, ಸಿನಿಮಾದಲ್ಲಿ ಮಾಡಕ್ ಹೋದ್ರೆ ಯಾವ ಸೀರಿಯಲ್ ಮಾಡಿದ್ಯಾ ಅಂತ ಕೇಳ್ತಾರೆ. ಯಾರಿಗೆ ಉತ್ತರ ಕೊಡ್ಲಿ ಸರ್ ನಾನು? ಆ ನೂರಾರು ಆಡಿಷನ್ ಕೊಟ್ರೆ ಒಂದ್ರಲ್ಲಿ ಒಂದಲ್ಲಾದ್ರೂ ಸೆಲೆಕ್ಟ್ ಆದ್ನ ಸರ್? ಊರಲ್ಲಿ ನೋಡಿದ್ರೆ ನಾನು ದೊಡ್ಡ ಆಕ್ಟರ್ ಆಗ್ತೀನಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ಕೊಂಡ್ ಬಂದಿದ್ದೀನಿ. ಮರ್ಯಾದೆ ಸರ್ ನನಗೆ? ಹಾ, ನಾನು ಸೋತೆ ಅನ್ನೋ ಪಟ್ಟೆ ಇಟ್ಕೊಂಡ್ ತಿರುಗೋಕ್ ನನಗೆ ಇಷ್ಟ ಇಲ್ಲ ಸರ್. ನಾನು ಬಿಡಿ ಸರ್, ನಾನು ಸಾಯ್ಬೇಕು.
ಏಯ್!
ಏ, ಇಷ್ಟು ಸಣ್ಣ ವಿಷಯಕ್ಕೆ ಸೂಸೈಡ್ ಮಾಡ್ಕೊಳಕ್ ಹೋಗಿದ್ಯಲ್ಲೋ?
ಏಯ್, ಮೊದ್ಲು ನೀನ್ ಎಲ್ಲಾದ್ರೂ ಆಕ್ಟಿಂಗ್ ಕಲ್ತಿದ್ಯೇನಾ?
ಇಲ್ಲ ಸರ್.
ಇದಕ್ಕಿರೋ ಒಂದೇ ಒಂದು ಪರಿಹಾರ ಅಂದ್ರೆ ಮೊದ್ಲು ನೀನು ಆಕ್ಟಿಂಗ್ ಕಲಿಬೇಕು.
ಎಲ್ಲಿ ಸರ್?
ಕ್ಯಾಟ್
ಕ್ಯಾಟ್ ಅಂದ್ರೆ?
ಕಮಾನ್.
ನೋಡು, ಇದೇ ಕ್ಯಾಟ್ ಅಂದ್ರೆ ಚಾರ್ಲಿ ಆಕ್ಟಿಂಗ್ ಟ್ರೈನಿಂಗ್ ಅಂತ. ಇಲ್ಲಿ ನಿನ್ಗೆ ಕಲ್ಸೋರು ಯಾರು ಗೊತ್ತಾ?
ಯಾರು?
ನೀನಾಸಂ ಸಾಣೆಹಳ್ಳಿ ರಂಗಾಯಣದಲ್ಲಿ ಅಭಿನಯವನ್ನ ಕಲಿತು
ಕಳೆದ ಎಂಟು ವರ್ಷಗಳಿಂದ ಕಾಮಿಡಿ ಕಿಲಾಡಿಗಳು, ಡ್ರಾಮಾ ಜೂನಿಯರ್ಸ್ಗೆ ಮೆಂಟರ್ ಆಗಿರುವಂತಹ ನಮ್ಮ ಗಣಪ ಸರ್.
ಇಲ್ಲಿ ನೀನ್ ಆಕ್ಟಿಂಗ್ ಅನ್ನ ಕಲಿತ್ರೆ ಒಬ್ಬ ಪರಿಪೂರ್ಣ ಆಕ್ಟರ್ ಆಗ್ಬೋದು ಕಣ.
ಹೌದಾ? ಸರಿ, ಹಾಗಾದ್ರೆ ನಾನಿಲ್ಲಿ ಆಕ್ಟಿಂಗ್ ಕಲ್ತು ದೊಡ್ಡ ಆಕ್ಟರ್ ಆಗ್ತೀನಿ.
ಆಕ್ಟಿಂಗ್ ಸ್ಕೂಲ್ ಎಲ್ಲಿ ಬರುತ್ತೆ ಗೊತ್ತಾ? ಅಂಬೇಡ್ಕರ್ ಕಾಲೇಜ್ ಸಿಗ್ನಲ್ ಡೌನ್ ಬಂದ್ರೆ ಹ್ಮ್.
ಒಂದು ಬಾಟಾ ಶೋರೂಮ್ ಇದೆ ಬಾಟಾ ಶೋರೂಮ್ ಮೇಲ್ಗಡೆ ಅಂದ್ರೆ ಎರಡನೇ ಮಹಡಿಯಲ್ಲಿ ಚಾರ್ಲಿ ಆಕ್ಟಿಂಗ್ ಟ್ರೈನಿಂಗ್ ನಿಮ್ಗೆ ಸಿಗುತ್ತೆ.
ಹಾಗಾದ್ರೆ ನಿಮಗೂ ಆಕ್ಟಿಂಗ್ ಕಲಿಬೇಕು ಅಂತ ಇಷ್ಟ ಇದೆಯಾ?
ಹಾಗಿದೆ ಕೆಳಗಡೆ ಕೊಟ್ಟಿರುವಂತಹ ನಂಬರ್ಗೆ ಕರೆ ಮಾಡಿ ಬೇಗ ಬೇಗ ಅಡ್ಮಿಷನ್ ಆಗಿ.